Sharada ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಉತ್ತರ ಕಾಂಡಕ್ಕೆ ಸ್ವಾಗತ. ಪ್ರಭುವು ಅಯೋಧ್ಯೆಯಲ್ಲಿ ರಾಜನಾಗಿ ರಾಜ್ಯಭಾರ ಮಾಡುತ್ತಿದ್ದಾಗ ಒಂದು ದಿನ ತನ್ನ ಪುರಜನರನ್ನು, ಋಷಿ ಮುನಿಗಳನ್ನು, ಸೋದರರನ್ನು ಉದ್ದೇಶಿಸಿ ಮಾತನಾಡುತ್ತಾ, ಸೇವಕ ಭಾವ ಹೇಗಿರಬೇಕು, ದಾಸ್ಯ ಭಾವವು ಹೇಗಿರಬೇಕು, ಅದರಿಂದ ವ್ಯಕ್ತಿಗೆ ವೈಯಕ್ತಿಕವಾಗಿ ಯಾವ ಲಾಭಗಳಾಗುತ್ತದೆ, ಯಾವ ರೀತಿಯಲ್ಲಿ ಭಕ್ತಿ ಮಾರ್ಗವು ಇತರ ಎಲ್ಲ ಮಾರ್ಗಗಳಿಗಿಂತ ಶ್ರೇಷ್ಠವಾದುದು, ಇವುಗಳನ್ನು ವಿವರಿಸಿ ಹೇಳುತ್ತಾನೆ. ತದನಂತರದಲ್ಲಿ ಶಿವನು ಹೇಳುತ್ತಾನೆ, ಎಲೈ ಉಮೆ, ಸಚ್ಚಿದಾನಂದ ಘನ ಬ್ರಹ್ಮನಾದ ಶ್ರೀರಾಮನೇ ರಾಜನಾಗಿರುವ ಅಯೋಧ್ಯೆಯ ನರನಾರಿಯರೆಲ್ಲರೂ ಕೃತಾರ್ಥರು. ಒಮ್ಮೆ ವಸಿಷ್ಠ ಮಹಾಮುನಿಗಳು ಸುಖಧಾಮನಾದ ಶ್ರೀರಾಮನ ಬಳಿಗೆ ಬಂದರು. ಶ್ರೀ ರಘುನಾಥನು ಅವರನ್ನು ಹೆಚ್ಚಾದ ಆದರದಿಂದ ಗೌರವಿಸಿ ಅವರ ಕಾಲು ತೊಳೆದು ಆ ಪಾದೋದಕವನ್ನು ಸ್ವೀಕರಿಸಿದನು. ವಸಿಷ್ಠ ಮಹಾಮುನಿಗಳು ಕೈಜೋಡಿಸಿಕೊಂಡು ಭಿನ್ನವಿಸಿಕೊಂಡರು. ಓ ಕೃಪಾಳು ಶ್ರೀರಾಮ, ನನ್ನ ವಿನಂತಿಯನ್ನು ಆಲಿಸು. ನೀನು ಆಚರಿಸುತ್ತಿರುವ ಮಾನವೋಚಿತ ಕಾರ್ಯವನ್ನು ನೋಡಿ ನನ್ನ ಹೃದಯದಲ್ಲಿ ಅಪಾರವಾದ ಮೋಹ ಭ್ರಮೆ ಉಂಟಾಗಿದೆ. ಹೇ ಭಗವಂತ, ನಿನ್ನ ಮಹಿಮೆಗೆ ಎಲ್ಲೆಯೇ ಇಲ್ಲ, ಅದನ್ನು ವೇದಗಳು ಅರಿಯವು. ಅಂತಹುದರಲ್ಲಿ ನಾನು ಎಂತು ವರ್ಣಿಸಬಲ್ಲೆನು? ಪೌರೋಹಿತ್ಯವೆನ್ನುವುದು ಅತಿ ನಿಮ್ನ ಶ್ರೇಣಿಗೆ ಸೇರಿದುದು. ವೇದ ಪುರಾಣ ಸ್ಮೃತಿಗಳೂ ಕೂಡ ಅದನ್ನು ನಿಂದಿಸಿವೆ. ಸೂರ್ಯವಂಶದ ಪೌರೋಹಿತ್ಯ ಕಾರ್ಯವನ್ನು ನಾನು ಸ್ವೀಕರಿಸದಿದ್ದಾಗ ಬ್ರಹ್ಮದೇವರೇ ನನಗೆ ಹೇಳಿದ್ದರು, ಕುಮಾರ, ಈ ಕೆಲಸವನ್ನು ನೀನು ಸ್ವೀಕರಿಸು, ಇದರಿಂದ ನಿನಗೆ ಮುಂದಕ್ಕೆ ತುಂಬಾ ಲಾಭವಾಗುವುದು. ಸ್ವಯಂ ಪರಬ್ರಹ್ಮ ಪರಮಾತ್ಮನೇ ನರರೂಪದಿಂದ ರಘುಕುಲ ಭೂಷಣ ಭೂಪನಾಗಿ ಅವತರಿಸುವನು. ಆಗ ನಾನು ಮನಸ್ಸಿನಲ್ಲೇ ಯೋಚಿಸಿದೆ, ಜನರು ಯಾರಿಗಾಗಿ ಯೋಗ, ಯಜ್ಞ, ವ್ರತ, ದಾನ ಮುಂತಾದ ಧರ್ಮ ಕಾರ್ಯಗಳನ್ನು ಮಾಡುವರೋ ಅಂತಹ ಪರಮಾತ್ಮನನ್ನು ನಾನು ಈ ಪೌರೋಹಿತ್ಯ ಕಾರ್ಯದಿಂದಲೇ ಪಡೆಯಬಹುದೆಂದಾಗ ಇದಕ್ಕಿಂತ ಬೇರೊಂದು ಧರ್ಮವೂ ಇಲ್ಲವೇ ಇಲ್ಲ. ಜಪ, ತಪ, ನಿಯಮ, ಯೋಗ, ವರ್ಣಾಶ್ರಮ ಧರ್ಮ, ವೇದ ವಿಹಿತವಾದ ಅನೇಕ ಶುಭಕರ್ಮ, ಜ್ಞಾನ, ದಯೆ, ದಮ, ತೀರ್ಥಸ್ಥಾನ, ಕ್ಷೇತ್ರ ಸಂದರ್ಶನ ಮೊದಲಾದವುಗಳೆಲ್ಲ ಧರ್ಮ ಮೂಲವೆಂದು ವೇದಗಳು ಸಜ್ಜನರು ಹೇಳಿರುವರು. ಪ್ರಭು, ಇವನ್ನು ಆಚರಿಸಿದರೂ ಅನೇಕ ವೇದ ಆಗಮ ತಂತ್ರ ಪುರಾಣಗಳನ್ನು ಓದಿದುದರ ಕೇಳಿದುದರ ಸರ್ವ ಸಾಧನೆಗಳ ಸರ್ವೋತ್ತಮ ಫಲವೂ ಒಂದೇ. ಅದು ನಿನ್ನ ಪಾದ ಪದ್ಮಗಳಲ್ಲಿ ನಿರಂತರ ಭಕ್ತಿ ಉಂಟಾಗುವುದೇ ಆಗಿದೆ.
ಕೊಳೆಯಿಂದ ತೊಳೆದರೆ ಕೊಳೆ ಬಿಟ್ಟೀತೆ, ನೀರನ್ನು ಕಡೆದರೆ ಬೆಣ್ಣೆ ಬಂದೀತೆ. ಹಾಗೆ ರಘುನಾಥ, ಪ್ರೇಮಾಭಕ್ತಿ ಎಂಬ ನಿರ್ಮಲ ಜಲವಿಲ್ಲದೆ ಅಂತಃಕರಣದ ಅಜ್ಞಾನವೆಂಬ ಮಲ ಹೋಗದು. ನಿನ್ನ ಚರಣ ಕಮಲದಲ್ಲಿ ಪ್ರೇಮವುಳ್ಳಾತನೇ ಸರ್ವಜ್ಞನು, ತತ್ವಜ್ಞನು, ಪಂಡಿತನು, ಅನೇಕ ಸದ್ಗುಣಗಳ ಗಣಿಯು, ಕಂಡ ವಿಜ್ಞಾನಿಯು, ಸುಲಕ್ಷಣ ಯುಕ್ತನೂ ದಕ್ಷನೂ ಆಗಿರುವನು. ಪ್ರಭು ಶ್ರೀರಾಮ, ನಿನ್ನಲ್ಲಿ ಒಂದು ವರವನ್ನು ಬೇಡುತ್ತೇನೆ. ನಿನ್ನ ಚರಣ ಕಮಲದಲ್ಲಿ ನನ್ನ ಪ್ರೇಮವು ಜನ್ಮ ಜನ್ಮಾಂತರಗಳಲ್ಲೂ ಕ್ಷೀಣಿಸದಿರಲಿ. ಇದನ್ನು ಕೃಪೆ ತೋರಿ ಕರುಣಿಸು. ಈ ವಿಧವಾಗಿ ವಸಿಷ್ಠರು ಶ್ರೀರಾಮನಲ್ಲಿ ವಿನಂತಿಸಿಕೊಂಡು ತಮ್ಮ ಆಶ್ರಮಕ್ಕೆ ಮರಳಿದರು. ಅವರ ಹೃದಯದ ಭಾವವನ್ನರಿತ ಕೃಪಾಸಿಂಧುವಾದ ಶ್ರೀರಾಮನಿಗೆ ತುಂಬಾ ಸಂತೋಷವಾಯಿತು. ಬಳಿಕ ಸೇವಕರಿಗೆ ಸುಖಪ್ರದನಾದ ಶ್ರೀರಾಮಚಂದ್ರನು ಹನುಮಂತ ಭರತಾದಿ ಸೋದರರೊಡಗೂಡಿ ನಗರದ ಹೊರಭಾಗಕ್ಕೆ ಬಂದು ಹೇರಳವಾಗಿ ಗಜ ರಥ ತುರಗಗಳನ್ನು ತರಿಸಿದನು. ಅವನ್ನು ಕೃಪಾದೃಷ್ಟಿಯಿಂದ ನೋಡಿ ಸಂತಸದಿಂದ ಅವುಗಳನ್ನು ಕೊಂಡಾಡಿದನು. ಅವನ್ನು ಪ್ರಜಾಜನರು ಬಯಸಿದುದನ್ನು ಉಚಿತಾನುಚಿತ ತಿಳಿದು ಅವರಿಗೆ ಕೊಡಮಾಡಿದನು. ಜಗತ್ತಿನಲ್ಲಿ ಎಲ್ಲ ಶ್ರಮವನ್ನು ಪರಿಹರಿಸುವ ಪ್ರಭುವು ಗಜ ರಥ ತುರಗ ಇವನ್ನು ಹಂಚಿ ದಣಿದಂತೆ ಕಂಡನು. ಶ್ರಮ ಪರಿಹಾರಕ್ಕಾಗಿ ಸಮೀಪದಲ್ಲೇ ಇದ್ದ ಮಾವಿನ ತೋಪಿಗೆ ಹೋದನು. ಅಲ್ಲಿ ಭರತನು ತನ್ನ ವಸ್ತ್ರವನ್ನು ಹಾಸಿ ಪ್ರಭುವಿಗೆ ಆಸನ ಸಿದ್ಧಪಡಿಸಿದನು. ಅದರ ಮೇಲೆ ಪ್ರಭುವು ವಿಶ್ರಮಿಸಿದನು. ತಮ್ಮಂದಿರೆಲ್ಲ ಅವನ ಸೇವೆ ಮಾಡತೊಡಗಿದರು. ಆಗ ಪವನ ಪುತ್ರನು ಗಾಳಿ ಬೀಸತೊಡಗಿದನು. ರಾಮ ಸೇವೆಯಿಂದ ಹನುಮಂತನ ಶರೀರ ಪುಳಕಿತವಾಯಿತು. ಕಣ್ಣುಗಳಲ್ಲಿ ಪ್ರೇಮಾಶ್ರುಗಳು ಹರಿದವು. ಶಿವನು ಹೇಳುತ್ತಾನೆ, ಎಲೈ ಗಿರಿಜೆ, ಶ್ರೀರಾಮನ ಚರಣ ಕಮಲಗಳನ್ನು ಆಶ್ರಯಿಸಿದ ಹನುಮಂತನಂತಹ ಭಾಗ್ಯಶಾಲಿಯು ಬೇರೊಬ್ಬನಿಲ್ಲ. ಅವನ ಪ್ರೇಮವನ್ನು ಸೇವೆಯನ್ನು ಸ್ವತಃ ಶ್ರೀರಾಮನೇ ತನ್ನ ಶ್ರೀಮುಖದಿಂದ ಮತ್ತೆ ಮತ್ತೆ ಕೊಂಡಾಡಿರುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥ್ಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.